ಮತ್ತೆ ಒಗಟಾ? ಹ್ಞೂ, ಒಂದು ರೀತಿಯಲ್ಲಿ ಪರೀಕ್ಷೆ. ಏನಪ್ಪ ದೇವ್ರೆ, ಸಹಾಯ ಮಾಡಪ್ಪ, ಏನೂ ಗೊತ್ತಾಗ್ತಾ ಇಲ್ವಲ್ಲ. ಸೋತ್ರಾ? ಹೌದು, ಯಾವತ್ತೂ ಸೋತೆ ಅರು. ರೀ, ನಮ್ಮ ಪುಟ್ಟ ಪಾಪು ಎಲ್ಲ ಕೇಳಿಸ್ಕೊಂತಾನೆ, ಅದಕ್ಕೆ ಹೇಳಿದ್ದು ನೀವು ಸ್ವಲ್ಪ ಸಂಯಮದಿಂದ ಇರಿ ಅಂತ. ಓಹೋ, ಈಗ ಅರ್ಥವಾಯಿತು. ಅಷ್ಟು ಹೇಳಿದ ಕೇಶವ ಮಡದಿಯ ಮೇಲಿದ್ದ ತನ್ನ ಹಿಡಿತವನ್ನು ಸಡಲಿಸಿ ಒಂದು ಮುತ್ತನಿಟ್ಟ ಅವಳ ಹೊಟ್ಟೆಗೆ. ಅದನ್ನು ಕಂಡ ಅರುಂಧತಿ ಹೇಳಿದ್ಲು, ಏನ್ರಿ ಈಗಲಿಂದಲೇ ಪಾಪುಗೆ ಲಂಚ ಕೊಡ್ತಿದ್ದೀರಾ? ಹ್ಞೂ, ಇನ್ನೇನು ಮಾಡೋದು, ಪಾಪುವಿನ ಅಮ್ಮ ಸ್ವಲ್ಪ ದೂರವಾಗ್ತಿದ್ದಾಳೆ, ಅದಕ್ಕೆ ನಮ್ಮ ಸಂಸಾರಕ್ಕೆ ಕಾಲಿಡ್ತಾ ಇರೋ ಪಾಪುಗೆ ಸ್ವಾಗತ ಕೋರ್ತಾ ಇದ್ದೀನಿ. ಕಿಲಾಡಿಗಳು ಕಣ್ರಿ ನೀವು. ಹೇಗೆ ಏನಾದರೂ ಮಾಡಿ ನಿಮ್ಮ ಆಸೆನ ಪೂರೈಸ್ಕೊಂಡು ಬಿಡ್ತೀರಾ, ಅದು ಕೂಡ ಜಾಣತನದಿಂದ. ಮತ್ತೆ ಹಾಗಿಲ್ದಿದ್ರೆ ಇಷ್ಟು ವರ್ಷ ನನ್ನ ಬಂಗಾರದ ಜೊತೆ ವಾಸ ಮಾಡೋಕ್ಕಾಗ್ತಿತ್ತಾ? ಹಲವಾರು ವಿಷಯಗಳನ್ನು ಕಲಿಯೋಕೆ ಆಗ್ತಿತ್ತಾ? ಅದಿರಲಿ, ನನ್ನಿಂದ ನೀವು ಏನನ್ನ ಕಲ್ತ್ರಿ? ಮೊದಲು ಸಹನೆ, ನಂತರ ಆತ್ಮೀಯತೆ ಇತ್ಯಾದಿ. ಓಹೋ, ಮದುವೆಗೆ ಮುಂಚೆ ನೀವು ಅನಾಗರಿಕರೇ? ಒಂದು ವಿಧದಲ್ಲಿ. ಏಕೆಂದರೆ ಆವಾಗ ನಂದು ಕೇವಲ ಬರಡು ಜೀವನ, ಕಲ್ಲಿನ ಹೂವು ಇದ್ದ ಹಾಗೆ, ಒಂದು ನವಿಲಿಲ್ಲ, ಸುವಾಸನೆ ಇಲ್ಲ. ಅಂತ ವ್ಯಕ್ತಿನ ಅರುಂಧತಿ ಅನ್ನೋ ಅಮೃತ ಬಂದು ನನ್ನಲ್ಲಿ ಹೊಸ ಸಂಚಲನೆಯನ್ನೇ ಮಾಡಿದೆ. ದಿನದಿಂದ ದಿನಕ್ಕೆ ನನಗೆ ಉತ್ತಮ ಸಹವಾಸವನ್ನೇ ಕರುಣಿಸಿದೆ. ಇದಕ್ಕಿಂತ ಇನ್ನೇನು ಬೇಕು? ಅಬ್ಬಬ್ಬಾ, ನೀವು ಯಾವ ಕವಿಗೂ ಕಡಿಮೆ ಇಲ್ಲ. ಹೊಗಳೋಕೆ ಪ್ರಾರಂಭ ಮಾಡಿಬಿಟ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ. ಎಂಥ ಮೋಡಿ ನಿಮ್ಮ ಮಾತಿನಲ್ಲಿ. ಇದೆಲ್ಲ ಸಹವಾಸದ ಫಲ ಅರು. ಇದು ನಿನಗೂ ಗೊತ್ತು ಅಲ್ವಾ? ರೀ, ಭಾಷಣ ಸಾಕು. ನನ್ನ ಹಾಗೂ ಪಾಪು ಬಗ್ಗೆ ಏನಾದರೂ ವಿಚಾರಿಸಿದ್ರಾ? ಇಲ್ವಲ್ಲ, ಕೇವಲ ನಿಮ್ಮ ಹೊಗಳಿಕೆಯೇ ಸಾಕಾ? ಆಗ ಕೇಶವ ಕೇಳಿದ, ಅರು, ನಾನು ಮೈ ಮರ್ತಿದ್ದೆ ನೀನು ಕೊಟ್ಟ ಸಿಹಿ ಸುದ್ದಿಯಿಂದ. ಈಗ ಹೇಳು, ಯಾವಾಗ ಡಾಕ್ಟ್ರ್ ಹತ್ರ ಹೋಗಿದ್ದೆ? ಅವ್ರೇನು ಹೇಳಿದ್ರು? ಡಾಕ್ಟರ್ ಕೋಮಲರವರು ನನಗೆ ಮೂರು ತಿಂಗಳಾಗಿದೆ ಅಂತ ಹೆಚ್ಚಿಗೆ ಯಾವ ತೊಂದರೆಯೂ ಇಲ್ಲ, ಆರಾಮಾಗಿದ್ದೀರಿ, ತಿಂಗಳಿಗೊಂದು ಸಲ ಬಂದು ಪರೀಕ್ಷೆ ಮಾಡಿಸ್ಕೊಳ್ಳಿ ಇಷ್ಟು ಹೇಳಿ ಒಂದು ಟಾನಿಕ್ ಬರೆದು ಕೊಟ್ಟಿದ್ದಾರೆ. ಇಷ್ಟೇ ನಡೆದದ್ದು. ಸರಿ ಸರಿ, ಡಾಕ್ಟ್ರು ಹೇಳಿದ ಹಾಗೆ ಮಾಡು. ಬೇಕಾದರೆ ಮನೆ ಕೆಲಸಕ್ಕೆ ಯಾರನ್ನಾದರೂ ಗೊತ್ತು ಮಾಡ್ಕೊ. ನಿನ್ನ ಸೌಕರ್ಯ ಹೇಗೋ ಹಾಗೆ ಮಾಡು. ಒಳ್ಳೆ ಆಹಾರ, ಹಣ್ಣು ಹಂಪಲು ತಗೊಂಡು ಗೆಲುವಾಗಿರು. ನನ್ನಿಂದ ಇನ್ನೇನು ಸಹಾಯ ಬೇಕಾದರೂ ಕೇಳು, ಮಾಡೋಕೆ ನಾನು ಸಿದ್ಧ. ಆಗಲಿ ಕಣ್ರಿ, ಸದ್ಯಕ್ಕೆ ನನಗೆ ತೊಂದರೆ ಇಲ್ಲ. ಬೇಕಾದರೆ ಕೆಲಸದವಳನ್ನು ಗೊತ್ತು ಮಾಡ್ಕೊತೀನಿ. ಉಳಿದ ವಿಚಾರದಲ್ಲಿ ಯಾವ ಗಾಬರಿಯೂ ಇಲ್ಲ, ನೀವು ನಿಶ್ಚಿಂತೆಯಿಂದ ಇರಿ ಅನ್ನುತ್ತಾ ಅರುಂಧತಿಯೇ ಮುಂದೆ ಬಂದು ಗಂಡನಿಗೊಂದು ಚುಂಬನವನ್ನಿಟ್ಲು. ಅವನು ತುಂಬ ಸಂತೋಷ ಪಟ್ಕೊಂಡ. ಸಂತಸದ ದಿವಸಗಳು ಕ್ಷಣಗಳಂತೆ ಕಳೆಯುತ್ತಿದ್ದವು. ಕೇಶವನ ಜೀವನದಲ್ಲಿ ತಂಗಾಳಿ ಬೀಸತೊಡಗಿತು. ಜೀವನದಲ್ಲಿ ಮತ್ತಷ್ಟು ಚೈತನ್ಯ, ಉತ್ಸಾಹ ಕಾಣಿಸಿಕೊಂಡಿತು.
ಸುಂದರಮಯವಾದ ಜೀವನಕ್ಕೆ ಪ್ರಸನ್ನತೆಯ ರಂಗು ತುಂಬಿಕೊಂಡು ಅವನು ಹೆಚ್ಚು ಹೆಚ್ಚು ಉಲ್ಲಾಸಭರಿತನಾಗಿ ಕೆಲಸ ನಿರ್ವಹಿಸಲು ಆರಂಭಿಸಿದ. ಗಂಡನ ಸಲಹೆಯಂತೆ ಅರುಂಧತಿ ಮನೆ ಕೆಲಸಗಳಿಗೆ ಒಬ್ಬಳನ್ನು ನೇಮಿಸಿಕೊಂಡ್ಳು. ಅದರಂತೆ ಅಡಿಗೆ ಕೆಲಸಗಳಿಗೂ ಮತ್ತೊಬ್ಬ ಮಧ್ಯವಯಸ್ಸಿನ ಹೆಂಗಸನ್ನು ಗೊತ್ತು ಮಾಡಿಕೊಂಡ್ಳು. ಒಂದು ದಿನ ಕೇಶವ ಬಾಳಿನಲ್ಲಿ ಮಹತ್ವದ ಸುದ್ದಿ ಪ್ರಕಟವಾಯಿತು. ಅವನಿಗೆ ಸರ್ಕಾರ ಅಧಿಕಾರಿ ಹುದ್ದೆಯನ್ನು ದಯಪಾಲಿಸಿ ಗೌರವಿಸಿತು. ಈ ಸಂತೋಷದ ಸಮಾಚಾರವನ್ನು ಅವನು ಹೆಂಡತಿಗೆ ತಿಳಿಸಲು ಕಾತುರನಾದ. ಅಷ್ಟರಲ್ಲಿ ಅರುಂಧತಿಯೇ ಫೋನ್ ಮಾಡಿ ತಾನು ನರ್ಸಿಂಗ್ ಹೋಮ್ಗೆ ಸೇರುತ್ತಿರುವ ವಿಷಯವನ್ನು ತಿಳಿಸಿದ್ಲು. ಯಾಕರು, ನೋವು ಪ್ರಾರಂಭವಾಯಿತಾ ಕೇಳಿದ ಕೇಶವ. ಹ್ಞೂ, ಸಣ್ಣಗೆ ಶುರುವಾಗಿದೆ. ನಾನು ಹೋಗ್ತಾ ಇರ್ತೀನಿ, ನೀವು ಅಲ್ಲಿಗೆ ಬನ್ನಿ. ಸರಿ, ನಾನು ಈಗಲೇ ಬರ್ತೀನಿ ಅಂದವನು ಆಫೀಸ್ನಲ್ಲಿ ವ್ಯವಸ್ಥೆ ಮಾಡಿ ನರ್ಸಿಂಗ್ ಧಾವಿಸಿದ. ಕೇಶವ ನರ್ಸಿಂಗ್ ಹೋಮ್ಗೆ ತಲುಪುವಷ್ಟರಲ್ಲಿ ಅರುಂಧತಿಗೆ ಸಹಜ ಹೆರಿಗೆಯಾಗಿ ಹೆಣ್ಣು ಮಗು ಜನಿಸಿತು. ತುಂಬ ಮುದ್ದಾದ ಮಗು. ಡಾಕ್ಟರ್ ಕೋಮಲರವರು ಕಂಗ್ರಾಚುಲೇಷನ್ಸ್ ಕೇಶವ್, ಮಗು ಆರೋಗ್ಯವಾಗಿದೆ ಅಂದರು. ಅವನನ್ನು ಸ್ವಾಗತಿಸುತ್ತಾ, ಡಾಕ್ಟ್ರೇ, ಇಲ್ಲಿ ಎಷ್ಟು ದಿವಸ ಇರಬೇಕು ಕೇಳಿದ. ಸಾಮಾನ್ಯವಾಗಿ ನಾವು ಮೂರು ದಿವಸದ ತನಕ ಮಗು ಬಾಣತಿನ ಇಟ್ಕೊತೀವಿ. ನಿಮಗೇನಾದರೂ ತೊಂದರೆ ಇದೆಯಾ ಮನೆ ಕಡೆ? ಹ್ಞೂ, ಮನೆಯಲ್ಲಿ ನಾವಿಬ್ಬರೇ ಇರೋದು. ಅದಕ್ಕೆ ಹತ್ತು ದಿವಸ ಇಲ್ಲೇ ಇರಲಿ ಅರುಂಧತಿ ಮತ್ತು ಮಗು. ಹೆಚ್ಚಿಗೆ ದುಡ್ಡು ನಾನು ಕೊಡೋಕೆ ತಯಾರು, ದಯವಿಟ್ಟು ಮನಸ್ಸು ಮಾಡಿ ಡಾಕ್ಟ್ರೇ. ಡಾಕ್ಟರ್ ಕೋಮಲರವರು ಸ್ವಲ್ಪ ನಾನು ಆಲೋಚಿಸಿ ಹೇಳಿದರು. ಓಕೆ ಕೇಶವ್, ನಾನು ವ್ಯವಸ್ಥೆ ಮಾಡ್ತೀನಿ. ತುಂಬ thanks doctor, ನಿಮ್ಮ ಉಪಕಾರನ ಮರೆಯೋಲ್ಲ. ಅಷ್ಟು ಹೇಳಿದ ಕೇಶವ ಹೆಂಡತಿ ಮತ್ತು ಮಗುವನ್ನು ನೋಡಲು ನಡೆದ. ಅರುಂಧತಿ ಖುಷಿಯಿಂದಲೇ ಮಗುವನ್ನು ತೋರಿಸಿ, ನೋಡಿ, ಎಲ್ಲ ಅತ್ತೆಯ ಪಡಿ ಅಚ್ಚು ಮುಖ, ತಲೆ ಕೂದಲು ಎಲ್ಲ ಹೇಗೆ ಲಕ್ಷಣವಾಗಿವೆ ಅವರಂತೆ ಅಂದು ಗಂಡನನ್ನು ಸ್ವಾಗತಿಸಿದ್ಲು. ಆ ಪುಟ್ಟ ಮಗುವನ್ನು ಕಂಡು ಕೇಶವನಿಗೆ ತುಂಬ ಆನಂದವಾಯಿತು. ಆಗ ಅವನೆಂದ, ಅರು, ಇನ್ನೊಂದು ಸಂತೋಷದ ಸಮಾಚಾರ. ಏನ್ರಿ? ನನಗೆ ಅಧಿಕಾರಿಯಾಗಿ ಬಡ್ತಿ ಸಿಕ್ತು, ಇವತ್ತು ಆರ್ಡರ್ ಬಂತು ನೋಡು ಅನ್ನುತ್ತಾ ಸರ್ಕಾರದ ಆದೇಶವನ್ನು ತೋರಿಸಿದ. ಮಗಳು ಭಾಗ್ಯಲಕ್ಷ್ಮಿ ಕಣ್ರಿ, ಅವಳು ಹುಟ್ಟುವಾಗಲೇ ನಿಮಗೆ ಬಡ್ತಿ ಕೊಡಿಸ್ತಿದ್ದಾಳೆ ಅಂದ್ಲು ಅರುಂಧತಿ ಹೆಮ್ಮೆಯಿಂದ. ನೀನು ನನ್ನ ಪಾಲಿನ ಭಾಗ್ಯಲಕ್ಷ್ಮಿಯೇ ಅರು, ಕೇಶವ ಚಟಾಕೆ ಹಾರಿಸಿದ. ಅದಕ್ಕೆ ಅರುಂಧತಿ ಗೊಳ್ಳೆಂದು ನಕ್ಕಳು. ನರ್ಸಿಂಗ್ ಹೋಮ್ನ ಆರೈಕೆ ಮುಗಿಸಿಕೊಂಡು ಅರುಂಧತಿ ಮಗುವಿನೊಡನೆ ಮನೆಗೆ ಬಂದಳು. ಅಡಿಗೆ ಕೆಲಸ ಮಾಡುತ್ತಿದ್ದ ಗಿರಿಜಮ್ಮನೇ ಅರುಂಧತಿಯ ಬಾಣತನ ಮಾಡಿದ್ರು. ಈ ವಿಷಯದಲ್ಲಿ ಆಕೆ ಎತ್ತಿದ ಕೈ. ತಾಯಿ ಹಾಗೂ ಮಗುವನ್ನು ಅಚ್ಚುಕಟ್ಟಾಗಿ ಆರೈಕೆ ಮಾಡಿ ಒಳ್ಳೆಯ ಹೆಸರನ್ನು ಗಿಟ್ಟಿಸಿದ್ರು. ಗಿರಿಜಮ್ಮ ಅವರು ಮುತುವರ್ಜಿಯ ಫಲವಾಗಿ ತಾಯಿ ಹಾಗೂ ಮಗು ಯಾವ ಅಂತಕಗಳಿಲ್ಲದೆ ಸೊಪ್ಪಾಗಿ ಬೆಳೆಯುತ್ತಾ ಬಂದರು.
ಆಫೀಸ್ ಕಡೆ ನೆಮ್ಮದಿ ಹಾಗೂ ಮನೆ ಕಡೆ ಸಂತೋಷ ಇವುಗಳಿಂದ ಕೇಶವನ ದೈಹಿಕ ಕಾಂತಿ ಮತ್ತೂ ಹೆಚ್ಚಿತು. ಅವನು ಅಂತಸ್ತಿಗೆ ತಕ್ಕಂತೆ ಕಾರೊಂದನ್ನು ಕೊಂಡ. ಅದಕ್ಕೆ ಭಾಗ್ಯಲಕ್ಷ್ಮಿ ಅಂತ ಹೆಸರಿಟ್ಟ. ಹಾಗೆಯೇ ಹೆಣ್ಣು ಮಗುವಿಗೂ ಭಾಗ್ಯಲಕ್ಷ್ಮಿ ಅನ್ನುವ ನಾಮಕರಣವಾಯಿತು. ದಿವಸಗಳು ಸುಸೂತ್ರವಾಗಿ ಕಳೆಯುತ್ತಿದ್ದವು. ಅರುಂಧತಿಗೆ ಮಗಳ ಆರೈಕೆಯಲ್ಲಿಯೇ ಎಲ್ಲಿಲ್ಲದ ಶ್ರದ್ಧೆ. ಮಗಳು ಚೆನ್ನಾಗಿ ಬೆಳೆದು ಸೇರುವ ಮನೆಗೆ ಕೀರ್ತಿ ತರಲೆಂಬ ಹಾರೈಕೆ ಅವಳದು. ಈ ವಿಷಯದಲ್ಲಿ ಕೇಶವನೂ ಕಡಿಮೆ ಇರಲಿಲ್ಲ. ಭಾಗ್ಯಲಕ್ಷ್ಮಿಗೆ ಸೂಕ್ತವಾದ ವಾತಾವರಣವನ್ನು ನಿರ್ಮಿಸಿದ. ಭಾಗ್ಯಲಕ್ಷ್ಮಿಯ ಕಾಲ್ನಡಿಗೆಯಿಂದ ಸಿರಿ ಸಂಪತ್ತು ಬಂದಿತು. ಒಂದು ದಿನ ಅರುಂಧತಿ ಕೇಳಿದ್ಲು, ರೀ, ನಾವ್ಯಾಕೆ ಸ್ವಂತ ಮನೆ ಮಾಡ್ಕೊಬಾರ್ದು? ಈಗ ನಮಗೆ ಅದೊಂದೇ ಕೊರತೆ. ಹೌದಲ್ಲ, ನನಗೆ ಆ ವಿಚಾರ ಹೊಳೆದೇ ಇರಲಿಲ್ಲ. ತಾಳು, ಆದಷ್ಟು ಬೇಗ ವ್ಯವಸ್ಥೆ ಮಾಡ್ತೀನಿ. ರೀ, ಕಟ್ಟಿರೋ ಮನೆ ಕೇಳೋಕ್ಕಿಂತ ನಾವೇ ಮನೆ ಕಟ್ಸಿದ್ರೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಇರುತ್ತೆ, ಯೋಚಿಸಿ. ನಿಜ ನಿಜ ಅರು. ಕೇಶವನ ನಂಬಿಕಸ್ಥ ಗೆಳೆಯ ಪಾಂಡುರಂಗ ಅವನ ಹತ್ತಿರ ಎರಡು ಸೈಟುಗಳಿದ್ದವು. ಒಂದು ಸೈಟ್ ಅವನಿಗೆ ಸಾಕಿತ್ತು. ಹೀಗಾಗಿ ಕೇಶವನ ಬಾಯಿಂದ ಕೋರಿಕೆ ಬಂದ ಕೂಡಲೇ ಉಳಿದಿದ್ದ ಸೈಟನ್ನು ಗೆಳೆಯನ ಹೆಸರಿಗೆ ಮಾರ್ಬಿಟ್ಟ. ಜೊತೆಗೆ ತನ್ನ ಆತ್ಮೀಯ ಕಾಂಟ್ರಾಕ್ಟರ್ ಕೃಷ್ಣಪ್ಪನನ್ನು ಕೇಶವನಿಗೆ ಪರಿಚಯಿಸಿದ. ಉತ್ತಮ ಹೆಸರು ಮಾಡಿದ ಕೃಷ್ಣಪ್ಪ ಕೇವಲ ಮೂರೇ ತಿಂಗಳಲ್ಲಿ ಪರಿಪೂರ್ಣ ಮನೆಯನ್ನು ಕಟ್ಕೊಟ್ಟ. ಹೊಸ ಮನೆಗೆ ಆಶೀರ್ವಾದ ಅಂತ ಹೆಸರಿಟ್ಟು ಬಂದು ಒಳ್ಳೆಯ ಮುಹೂರ್ತದಲ್ಲಿ ಗೃಹಪ್ರವೇಶವನ್ನು ನೆರವೇರಿಸಿದ ಕೇಶವ. ನೂರಾರು ಜನ ಸ್ನೇಹಿತರು, ಆಪ್ತರು, ಆಫೀಸ್ನವರು ಶುಭ ಕಾರ್ಯದಲ್ಲಿ ಭಾಗವಹಿಸಿ ದಂಪತಿಗಳನ್ನು, ಭಾಗ್ಯಲಕ್ಷ್ಮಿಯನ್ನು ಮನಪೂರ್ವಕವಾಗಿ ಹರಸಿದ್ರು. ನೆಮ್ಮದಿಯ ನೆಲೆಯಾಗಿದ್ದ ಆಶೀರ್ವಾದ್ ಅದಲ್ಲಿ ಸಂಭ್ರಮದಿಂದ ಜೀವನ ಕಳೆಯುತ್ತಿದ್ರು. ಕೇಶವ ದಂಪತಿಗಳು ಪುಟ್ಟ ಭಾಗ್ಯಲಕ್ಷ್ಮಿ ನಿಧಾನವಾಗಿ ಬೆಳೆಯುತ್ತಾ ಬಂದ್ಲು. ಅವಳು ಶಾಲೆಗೆ ಸೇರುವ ಸಮಯವೂ ಬಂದೇ ಬಿಟ್ಟಿತು. ಆ ಸಮಯದಲ್ಲಿ ಅರುಂಧತಿ ಹೇಳಿದ್ಲು, ನೋಡಿದ್ರಾ ಹೆಣ್ಮಕ್ಳು ಬೆಳವಣಿಗೆ ಹೇಗಿರುತ್ತೆ? ಇವತ್ತಿನ ಮಗು ನಾಳೆಗೆ ಹುಡುಗಿ. ಇನ್ನು ಕೆಲವೇ ದಿವಸಗಳ ಕಳೆದರೆ ಮದುವೆಗೆ ಸಿದ್ಧವಾಗ್ತಾಳೆ. ನಂತರ ಇದ್ದಿದ್ದೇ ಗಂಡನ ಮನೆ ವಾಸ, ಜೀವನವೆಷ್ಟು ಚಂದ. ಹೌದು ಅರು, ನಿನ್ನ ಮಾತು ಸತ್ಯ. ಹೆಣ್ಮಕ್ಕಳು ತಾಳೆಗಿಡದ ಹಾಗೆ ಬೆಳೆಯುತ್ತಾರೆ ಅಂತ ನಮ್ಮಮ್ಮ ಹೇಳ್ತಿದ್ರು. ಅದು ಈಗ ನನಗೆ ಸದೃಶ್ಯವಾಗಿದ್ದೆ. ಅದು ಸರಿ, ಭಾಗ್ಯಲಕ್ಷ್ಮಿನ ಯಾವ ಶಾಲೆಗೆ ಸೇರಿಸೋಣ ಅಂತ ತೀರ್ಮಾನ ಮಾಡ್ತಿದ್ದೀಯಾ? ವಿದ್ಯಾವಿಹಾರ ಕೇಂದ್ರಕ್ಕೆ ಸೇರಿಸೋಣ. ಅಲ್ಲಿ ಒಳ್ಳೆಯ ಶಿಕ್ಷಕರು ಇದ್ದಾರಂತೆ ಗೊತ್ತಾಯಿತು. ಹಾಗೆ ಶಾಲೆಯ ವಾತಾವರಣವೂ ಚೆನ್ನಾಗಿದೆ ಅಂತ ಪಕ್ಕದ.
ಮನೆಯವರು ಹೇಳಿದ್ರು, ಅವರ ಮಗಳು ಶಾಲಿನಿ ಜೊತೆ ಲಕ್ಷ್ಮೀನೂ ಶಾಲೆಗೆ ಹೋಗಲಿ, ಇಬ್ಬರದು ಒಂದೇ ವಯಸ್ಸು ಹಾಗೂ ಜೊತೆ ಚೆನ್ನಾಗಿರುತ್ತೆ. ಎಲ್ಲವೂ ಅಂದುಕೊಂಡಂತೆ ಆಯಿತು. ಭಾಗ್ಯಲಕ್ಷ್ಮಿ ಶಾಲೆಗೆ ಸೇರಿಕೊಂಡ್ಳು. ಸ್ವಲ್ಪವೂ ಗಲಾಟೆ ಮಾಡದೆ ತಂದೆ ತಾಯಿಗಳಿಗೆ ಖುಷಿಯಾಯಿತು. ಕೇಶವನ ಜೀವನ ಒಂದು ಹದಕ್ಕೆ ಬಂತು. ಆದರೆ ಗೋಪಾಲನ ಬಾಳು ಎಣಿಸಿದಂತೆ ನಡೆಯಲಿಲ್ಲ. ರಿಜಿಸ್ಟರ್ ಮದುವೆ ಮಾಡಿಕೊಂಡು ರಾಣಿ ಜೊತೆಯಲ್ಲಿದ್ದ ಗೋಪಾಲ ಒಂದು ಸಲ, ಎರಡು ಸಲ, ಮೂರು ತಿಂಗಳು ಶಂಕರನ ಮನೆಯಲ್ಲೇ ಕಳೆಯಬೇಕಾಯಿತು. ಇದರಿಂದ ಶಂಕರನಿಗೆ ಅನುಕೂಲವಾಯಿತು. ಏಕೆಂದರೆ ಅವನಿದ್ದ ಬಾಡಿಗೆ ಮನೆಗೆ ಹಲವಾರು ತಿಂಗಳಿನಿಂದ ಬಾಡಿಗೆ ಕಟ್ಟಿರಲಿಲ್ಲ. ಮನೆಯ ಮಾಲೀಕ ಬಲವಂತ ಮಾಡಿದಾಗ ಶಂಕರ ಸುಲಭವಾಗಿ ಬಾಡಿಗೆ ಜವಾಬ್ದಾರಿಯನ್ನು ಗೋಪಾಲನ ತಲೆಗೆ ಕಟ್ಟಿದ. ಗೋಪಾಲ ಸಂಸಾರ ಆರಂಭಿಸಿದ ಮೇಲೆ ಶಂಕರ ಬೀಡಿ ಕಟ್ಟುವ ಕೆಲಸಕ್ಕೂ ಹೋಗದೆ ಸದಾ ಕುಡಿತದಲ್ಲೇ ಮುಳುಗಿ ಹೋದ. ಒಂದು ದಿನ ಊರಿನ ದೊಡ್ಡ ಮೋರಿಯೊಳಗೆ ಬಿದ್ದ. ಮತ್ತೆ ಜೀವಂತವಾಗಿ ಏಳಲೇ ಇಲ್ಲ. ಮದುವೆಯಾಗುವ ತನಕ ಸುಮ್ಮನಿದ್ದ ರಾಣಿಯು ಮದುವೆಯ ನಂತರ ದುರಾಸೆಯ ಹೆಣ್ಣಾಗಿ ಬಿಟ್ಲು. ಒಡವೆ ವಸ್ತ್ರಗಳು ಖರೀದಿ ಜೋರಾಯಿತು. ಎಲ್ಲಕ್ಕೂ ಮೊದಲು ವಾಸಿಸುತ್ತಿದ್ದ ಪುಟ್ಟ ಮನೆ ಬಿಟ್ಟು ವಿಶಾಲವಾದ ಮನೆಗೆ ಹೋಗಲು ಗಂಡನನ್ನು ತಾಕೀತು ಮಾಡಿದ್ಲು. ಹೆಂಡತಿಯ ದಾಸನಾಗಿದ್ದ ಗೋಪಾಲ ಅವಳ ತಾಳಕ್ಕೆ ತಕ್ಕಂತೆ ಕುಣಿಯಲು ಆರಂಭಿಸಿದ. ಐಷಾರಾಮಿ ಜೀವನಕ್ಕೆ ಮಾರುಹೋದ ಮಡದಿಯ ಪೂರೈಕೆಗಳಿಗೆ ಸ್ಪಂದಿಸಲು ಅವನು ಅಶಕ್ತನಾಗುತ್ತಾ ಬಂದ. ಯಾವಾಗ ಸಂಬಳದ ಹಣ ಸಾಕಾಗಲಿಲ್ಲವೋ ಆಗ ಗೋಪಾಲ ಬೇರೆ ದಾರಿಯಿಲ್ಲದೆ ಸಣ್ಣ ಪುಟ್ಟ ಕಳ್ಳತನ ಮಾಡಿ ಜೀವನ ತೂಗಿಸಲು ಮುಂದಾದ. ಮೊದಮೊದಲು ಎಲ್ಲವೂ ಗೋಪಾಲನ ಎಣಿಕೆಯಂತೆಯೇ ನಡೆಯುತ್ತಿತ್ತು. ಆಫೀಸ್ನಲ್ಲಿ ಹಣದಲ್ಲಿ ಸುಳ್ಳು ಲೆಕ್ಕ ತೋರಿಸಿ ಒಂದಿಷ್ಟು ಹಣ ಕೊಟ್ಟವರ ಸಾಲ ತೀರಿಸದೇ ಇರೋದು, ಇಂತಹ ಕೆಟ್ಟ ಚಟಗಳು ಅವನನ್ನು ಆವರಿಸಿದವು. ಜೊತೆಗೆ ಮೊದಲೇ ಕಲಿತಿದ್ದ ಸಿಗರೇಟು, ಇಸ್ಪೇಟು, ಕುಡಿತ ಇವುಗಳಿಂದ ಅವನು ಪಾರಾಗಲು ಸಾಧ್ಯವೇ ಆಗುತ್ತಿರಲಿಲ್ಲ. ಆದರೆ ದುಶ್ಚಟಗಳಿಗೆ ಬೇಕಾಗುವ ದುಡ್ಡು ಗೋಪಾಲನ ಸಮಸ್ಯೆಯಾಗಿ ಪರಿಣಮಿಸಿತು. ಹೆಚ್ಚಿನ ಹಣ ಗಳಿಸಲು ಅವನು ಅಸಮರ್ಥನಾಗುತ್ತಾ ಬಂದ. ಇಂತಹ ಪರಿಸ್ಥಿತಿಯಲ್ಲಿ ಅವನಿಗೆ ಧೈರ್ಯ ತುಂಬಿ ಒಳ್ಳೆ ದಾರಿಯಲ್ಲಿ ನಡೆಯುವಂತೆ ಹೇಳಲು ಸರಿಯಾದ ಮಾರ್ಗದರ್ಶಿ ಯಾರೂ ಇರಲಿಲ್ಲ. ಗಂಡನ ಹತ್ತಿರ ದುಡ್ಡು ಓಡಾಡುವಾಗ ಹಾಗೂ ಮದುವೆಯಾದ ಪ್ರಾರಂಭಿಕ ದಿವಸಗಳಲ್ಲಿ ರಾಣಿ ಗೋಪಾಲನನ್ನು ದೇವರಿಗೆ ಹೋಲಿಸ್ತಿದ್ಲು. ಅವನಿಂದ ಸಿಕ್ಕಬಹುದಾಗಿದ್ದ ಎಲ್ಲ ರೀತಿಯ ಸೌಲಭ್ಯಗಳನ್ನು ಅನುಭವಿಸುತ್ತಿದ್ಲು. ಯಾವಾಗ ಗಂಡನ ಬಂಡವಾಳ ಕಡಿಮೆಯಾಗುತ್ತಾ ಬಂತೋ ಆವಾಗಿನಿಂದ ರಾಣಿಯ ವರ್ತನೆಯು ಬದಲಾಗುತ್ತಾ ಬಂತು. ಮದುವೆಯಾದ ಹೊಸದರಲ್ಲಿ ಹಾಗೂ ಗಂಡನ ಹಣ ತನ್ನ ಕೈಯಲ್ಲಿ ಓಡಾಡುತ್ತಿರುವಾಗ ರಾಣಿ ಗೋಪಾಲನಿಗೆ ಗೌರವ ಕೊಟ್ಟು ಮಾತನಾಡಿಸ್ತಿದ್ಲು. ನಂತರ ಬದಲಾದ ನಿಟ್ಟಿನಲ್ಲಿ ಅವನನ್ನು ಏಕವಚನದಲ್ಲಿ ಕರೆಯಲು ಮೊದಲು ಮಾಡಿದ್ಲು.
ಹೆಂಡತಿಯ ಗುಲಾಮನಾಗಿದ್ದ ಗೋಪಾಲ ಯಾವುದನ್ನು ಗಮನಿಸದಷ್ಟು ಮೂರ್ಖನಾಗಿ ಬಿಟ್ಟಿದ್ದ. ಜೀವನ ಹಾಗೂ ಹೀಗೂ ನಡೆಯುತ್ತಿರುವಾಗ ಗೋಪಾಲ ಒಂದು ಸಲ ಆಫೀಸ್ನ ಹಣವನ್ನು ದುರುಪಯೋಗಪಡಿಸಿಕೊಂಡ ಸಂಗತಿ ಅವನ ಮೇಲಧಿಕಾರಿಗಳಿಗೆ ತಿಳಿಯಿತು. ಅವರು ತಕ್ಷಣ ಗೋಪಾಲನನ್ನು ಕೆಲಸದಿಂದ ತೆಗೆದು ಹಾಕ್ಬಿಟ್ರು. ಅವನು ಮತ್ತೆ ಕೆಲಸಕ್ಕಾಗಿ ಎಷ್ಟು ಗೋಗರೆದರೂ ಪ್ರಯೋಜನವಾಗಲಿಲ್ಲ. ಇದನ್ನು ತಿಳಿದ ರಾಣಿ ಕೆಂಡಮಂಡಲವಾದ್ಲು. ದುಡ್ಡು ತರದೆ ಮನೆಗೆ ಬರಬೇಡ ಅಂತ ಅಪ್ಪಣೆ ಮಾಡಿದ್ಲು. ರಾಣಿ, ನಾನು ಬೇರೆ ಕಡೆ ಕೆಲಸ ಹುಡುಕ್ತಿದ್ದೀನಿ, ಅಲ್ಲಿ ತನಕ ಸ್ವಲ್ಪ ಸಹಿಸ್ಕೋ ಗೋಪಾಲ ಬೇಡಿಕೊಂಡ. ಹಣವಿಲ್ದಿದ್ರೆ ಹೆಣದ ಥರ, ಗೊತ್ತಾಯ್ತಾ? ನೀನು ಸಂಪಾದನೆ ಮಾಡು, ಮನೆಯಲ್ಲಿ ಜಾಗ ಕೊಡ್ತೀನಿ. ನನಗೆ ಉಳಿದುಕೊಳ್ಳೋಕೆ ಜಾಗ ಕೊಡು, ಊಟ ತಿಂಡಿ ಕೇಳಲ್ಲ, ಒಂದಿಷ್ಟು ಜಾಗದಲ್ಲಿ ಬಿತ್ಕೊಂತೀನಿ. ಹ್ಞೂ, ಮೊದಲು ಕಾಸು, ಆಮೇಲೆ ಮನೆಯಲ್ಲಿ ವಾಸ. ರಾಣಿ, ಒಂದ್ಸಲ ಕರುಣೆ ತೋರಿಸು, ನಾನು ಮತ್ತೆ ಯಾವತ್ತೂ ತಪ್ಪು ಮಾಡೋಲ್ಲ, ನೀನು ಹೇಳಿದ ಹಾಗೆ ಕೇಳಿಕೊಂಡು ಬಿದ್ದಿರ್ತೀನಿ, ದಯವಿಟ್ಟು ಇಲ್ಲ ಅಂತ ಹೇಳಬೇಡ. ನೋಡು, ನಾನು ಯಾವತ್ತೂ ಒಂದೇ ಥರ. ಮದುವೆಗೆ ಮೊದಲೇ ನಿನಗೆ ದೇಹ ಮನಸ್ಸು ಎರಡೂ ಕೊಟ್ಟೆ. ಮದುವೆ ಆದಮೇಲೆ ನಿನ್ನನ್ನೇ ರಾಜನ ಥರ ನೋಡಿಕೊಂಡೆ. ನಾನು ಯಾವತ್ತೂ ನಿಯತ್ತಿನ ಹೆಂಗಸು, ನಿಯತ್ತಿರೋ ತನಕ ನಿನ್ನ ಜೊತೆಯಲ್ಲಿದ್ದೆ. ಈಗ ನಿನಗೆ ದುಡ್ಡಿಲ್ಲ, ನಿಯತ್ತಿಲ್ಲ, ಬರೀ ಸುಖ ಕೇಳಿದ್ರೆ ನಾನು ಕೊಡೋಲ್ಲ. ಮೊದಲು ದುಡ್ಕೊಂಡು ದುಡ್ಡು ತೊಗೊಂಡು ಬಾ, ಆಮೇಲೆ ಇಲ್ಲಿ ಜಾಗ ಕೊಡ್ತೀನಿ. ರಾಣಿಯ ಮಾತು ಕೇಳಿ ಗೋಪಾಲನಿಗೆ ಬೇಸರವಾಯಿತು. ಅವನೆಂದ, ರಾಣಿ, ಈ ಮನೆಗೆ ಬಾಡಿಗೆ ಕಟ್ಟಬೇಕು, ದವಸ ತರಬೇಕು, ಬಟ್ಟೆ ಬರೀಬೇಕು, ನಿನಗೆ ಇವಕ್ಕೆಲ್ಲ ಏನು ಮಾಡಲಿ? ಯಾರು ಸಹಾಯ ಮಾಡ್ತಾರೆ? ನೀನು ಇಲ್ಲ ಅಂದರೆ ನಾನೇನು ಉಪವಾಸ ಮಾಡಲ್ಲ. ಹತ್ತಾರು ಮನೆಗೆ ಕಸ ಮುಸುರೆ ಮಾಡ್ತೀನಿ, ದುಡಿದು ಬದುಕ್ತೀನಿ, ನಿನ್ನ ತರಹ ಸೋಂಬೇರಿಯಾಗೋಲ್ಲ. ಒಂದು ವೇಳೆ ಅಂಥ ಪರಿಸ್ಥಿತಿ ಬಂದರೆ ಪ್ರಾಣ ಬಿಟ್ಬಿಡ್ತೀನಿ. ಗೋಪಾಲನಿಗೆ ರಾಣಿಯ ಮಾತುಗಳು ಶೂಲವಾಗಿ ಪರಿಣಮಿಸಿದವು. ಅವನು ಯೋಚಿಸಿದ, ಹೇಗೆ ಬೇರೆ ಕೆಲಸ ಸಂಪಾದಿಸೋದು? ಯಾರು ಕೆಲಸ ಕೊಡ್ತಾರೆ? ಎಲ್ಲಿರೋದು? ರಾತ್ರಿ ಬೇರೆ ಜಾಸ್ತಿ ಆಗ್ತಾ ಬಂತು. ಬೀದಿಯಲ್ಲಿ ಓಡಾಡ್ತಾ ಇದ್ರೆ ಪೊಲೀಸ್ನವರು ಹಿಡ್ಕೊಂಡು ಹೋಗ್ತಾರೆ. ಈಗೇನು ಮಾಡಲಿ? ಎಷ್ಟೇ ಯೋಚಿಸಿದರೂ ಅವನಿಗೆ ದಾರಿಯೇ ಕಾಣಿಸ್ಲಿಲ್ಲ. ರಾತ್ರಿಯ ಚಳಿಯ ಜೊತೆಗೆ ಹಸಿವು ತಾಂಡವವಾಡ್ತಿತ್ತು. ಗೋಪಾಲ ಹಾಗೆಯೇ ನಡೆಯುತ್ತಾ ಬಂದ. ಅಲ್ಲೊಂದು ಬೇಕರಿ. ಎಷ್ಟೋ ಜನ ಬ್ರೆಡ್, ಬನ್, ಕೇಕ್ ಇತ್ಯಾದಿಗಳನ್ನು ತಿಂದು ಸ್ವಲ್ಪ ಸ್ವಲ್ಪ ಚೆಲ್ಲುತ್ತಿದ್ರು. ಅವನು ಬಂಡ ಧೈರ್ಯದಿಂದ ಬೇಕರಿಯ ಹತ್ತಿರ ಬಂದು ನಿಂತ. ಮತ್ತೆ ಅಲ್ಲಿ ನೆಲದ ಮೇಲೆ ಬಿದ್ದಿದ್ದ ಚೂರುಪಾರು ಬೇಕರಿ ಪದಾರ್ಥಗಳನ್ನು ಗಬಗಬನೆ ತಿನ್ನಲು ಮೊದಲು ಮಾಡಿದ. ಆ ಸಮಯದಲ್ಲಿ ಘಟನೆಯೊಂದು ನಡೆಯಿತು. ರಸ್ತೆಯಲ್ಲಿ ಒಂದು ಪರ್ಸ್ ಬಿದ್ದಿತ್ತು. ಯಾರ ಗಮನಕ್ಕೂ ಬಾರದೆ ಹಿಂದು ಮುಂದು ಯೋಚಿಸದೆ ಗೋಪಾಲ ಪರ್ಸ್ಗೆ ಕೈ ಹಾಕಿದ. ದುರದೃಷ್ಟಕ್ಕೆ ಅದೇ ಸಮಯಕ್ಕೆ ಸರಿಯಾಗಿ ಆ ಪರ್ಸ್ನ ಮಾಲೀಕ ಗೋಪಾಲನನ್ನು ಕಂಡ. ತಕ್ಷಣವೇ ಕಳ್ಳ ಕಳ್ಳ ಅಂತ ಕೂಗಿಕೊಂಡ. ಬೇಕರಿಯ ಹತ್ತಿರ ಇದ್ದ ಜನರೆಲ್ಲ ಸೇರಿಕೊಂಡು ಗೋಪಾಲನನ್ನು ಹಿಡಿದದ್ದು ಅಲ್ಲದೆ ಪೊಲೀಸರ ಸಹಾಯವನ್ನು ಕರೆದರು. ಕೆಲವೇ ಕ್ಷಣದಲ್ಲಿ ಪೊಲೀಸರು ಅಲ್ಲಿಗೆ ಬಂದು ಗೋಪಾಲನನ್ನು ಬಂಧಿಸಿದರು. ಆ ಸಮಯದಲ್ಲಿ ಗೋಪಾಲ ಬೇಡ್ಕೊಂಡ. ಸರ್, ನಾನು ಕಳ್ಳನಲ್ಲ. ಹೊಟ್ಟೆ ಹಸಿತಾ ಇತ್ತು. ನೆಲದ ಮೇಲೆ ಬಿದ್ದಿದ್ದ ಬ್ರೆಡ್ನ ಚೂರುಗಳು ತಿನ್ನುತ್ತಾ ಇದ್ದೆ. ಈ ಪರ್ಸ್ ಅಲ್ಲೇ ಬಿದ್ದಿತ್ತು. ಅದನ್ನೆತ್ಕೊಂಡು ಮಾಲೀಕರಿಗೆ ಕೊಡೋಣ ಅಂತ ಇದ್ದೆ. ಅಷ್ಟರಲ್ಲಿ ಇವರೆಲ್ಲ ಹಿಡ್ಕೊಂಡು ಕಳ್ಳ ಅಂದರು. ನಿಜವಾಗ್ಲೂ ನಾನು ಕಳ್ಳನಲ್ಲ, ದಯವಿಟ್ಟು ನನ್ನನ್ನು ನಂಬಿ. ಗೋಪಾಲನ ಮಾತಿಗೆ ಪೊಲೀಸ್ ಪೇದೆ ಹೇಳಿದ್ಲು. ಅಲ್ವೋ, ನಿನ್ನ ಕೆದರಿದ ತಲೆ, ಕೊಳಕು ಬಟ್ಟೆ, ಬಿಟ್ಟಿರೋ ಗಡ್ಡ ಇವುಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ನೀನು ಎಂಥವನು ಅಂತ. ಮರ್ಯಾದೆಯಾಗಿ ಸ್ಟೇಷನ್ಗೆ ಬಾ, ಅಲ್ಲಿ ನಿನ್ನ ಬಂಡವಾಳ ಗೊತ್ತಾಗುತ್ತೆ. ಆಗ ಮತ್ತೊಬ್ಬ ಪೇದೆ ಹೇಳಿದ, ಇವನು ಕಳೆದ ವಾರ ಸಿಕ್ಕಿದ್ನಲ್ಲೋ, ಅದೇ ಮಾರ್ಕೆಟ್ನ ಹತ್ತಿರ ಅಲ್ಲೊಬ್ಬರ ಪರ್ಸ್ ಹೊಡೆದಿದ್ನಲ್ಲ, ನಾನೇ ಇವನನ್ನು ಎಳ್ಕೊಂಡು ಹೋಗಿ ಸ್ಟೇಷನ್ನಲ್ಲಿ ನಾಲ್ಕು ತದಕಿದೆ. ಆಮೇಲೆ ತಪ್ಪು ಒಪ್ಕೊಂಡ. ಈಗಲೂ ಹಾಗೆ ಮಾಡೋಣ, ಎಳ್ಕೊಂಡು ನಡಿ. ಪೊಲೀಸರೊಬ್ಬರು ಗೋಪಾಲನನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಪೊಲೀಸ್ ಆತಿಥ್ಯ ಕೊಟ್ಟು ಲಾಕಪ್ಗೆ ಹಾಕಿದ್ರು. ಅವನ ಬೇಡಿಕೆ ಗೋಗರೆಯುವಿಕೆ ಸ್ಥಾನವೇ ಸಿಕ್ಕಲಿಲ್ಲ. ಹಸಿವು ಬಾಯಾರಿಕೆಗಳ ಜೊತೆಗೆ ಪೊಲೀಸರ ಆತಿಥ್ಯದಿಂದ ಗೋಪಾಲ ಬಳಲಿ ಬೆಂಡಾಗಿ ಮಾತನಾಡಲು ತ್ರಾಣವಿಲ್ಲದೆ ಲಾಕಪ್ನಲ್ಲೇ ಬಿದ್ಕೊಂಡ. ಅವನಿಗೆ ಹೇಳುವ ಚೈತನ್ಯವೂ ಇರಲಿಲ್ಲ. ಅಂಥವನ ಮೇಲೆ ಠಾಣೆಯ ಇನ್ಸ್ಪೆಕ್ಟರ್ ಬಂದ ನಂತರ ಹೊಸ ರೀತಿಯ ಆತಿಥ್ಯವಾಯಿತು. ಅದರಿಂದಾಗಿ ಅವನು ಉಸಿರಾಡೋದು ಕಷ್ಟವಾಯಿತು. ರಾತ್ರಿ ಪೂರ್ತಿ ಅರೆ ಪ್ರಜ್ಞಾವಸ್ಥೆಯಲ್ಲಿ ಇದ್ದ ಗೋಪಾಲ ಪೊಲೀಸ್ ಸ್ಟೇಷನ್ ಲಾಕಪ್ನಲ್ಲಿ ಮಾರನೆಯ ದಿವಸ ಬೆಳಗಾದಾಗ ಪೊಲೀಸರು ಗೋಪಾಲನನ್ನು ಠಾಣೆಯಿಂದ ಹೊರಕ್ಕೆ ಕಳುಹಿಸಲು ಪ್ರಯತ್ನಿಸಿದರು. ಆದರೆ ದುರದೃಷ್ಟದಿಂದ ಗೋಪಾಲ ಸಜೀವವಾಗಿರಲಿಲ್ಲ. ಮಾರನೆಯ ದಿವಸದ ವಿವಿಧ ದಿನಪತ್ರಿಕೆಗಳಲ್ಲಿ ಗೋಪಾಲನ ಸಾವಿನ ಬಗ್ಗೆ ಚಿತ್ರ ಸಮೇತ ವಿವರಗಳು ಪ್ರಕಟವಾಗಿದ್ದವು. ಅದನ್ನು ಓದಿದವರು ಲಾಕಪ್ ಸಾವಿನ ಬಗ್ಗೆ ಮಾತನಾಡಿಕೊಳ್ಳಲು ಆರಂಭಿಸಿದರು. ಕೆಲವರು ಪತ್ರಿಕೆಗಳ ವಾಚಕರ ವಾಣಿಯಲ್ಲಿ ತಮ್ಮ ಅನಿಸಿಕೆಗಳನ್ನು ಬರೆದು ತೃಪ್ತಿಪಟ್ಟುಕೊಂಡರು. ಜನಜೀವನ ಎಂದಿನಂತೆ ಸಾಗುತ್ತಿತ್ತು. ಸಾವು ಬಾಳು ಜೀವನದ ಅವಿಭಾಜ್ಯ ಅಂಗವಲ್ಲವೇ? ಅಲ್ಲದೆ ಪ್ರಪಂಚದಲ್ಲಿ ದಿನನಿತ್ಯ ಸಾಯುವ ಎಷ್ಟೋ ಮಂದಿಯ ವಿವರಗಳು ಎಲ್ಲರಿಗೂ ಅನವಶ್ಯಕವಲ್ಲವೇ? ಇದೇ ರೀತಿ ಗೋಪಾಲನ ಸಾವು ಕೂಡ ಅವನಿಗಾಗಿ ಮರುಗುವವರು ಆ ಕ್ಷಣದಲ್ಲಿ ಯಾರು ತಾನೇ ಇದ್ರು? ಒಂದೆರಡು ತಿಂಗಳು ಕಳೆದ ಬಳಿಕ ಹಳೆಯ ಪೇಪರ್ಗಳನ್ನು ಮಾರುವವನಿಗೆ ಕೊಡುತ್ತಿರುವಾಗ ಕೇಶವನಿಗೆ ಅಕಸ್ಮಾತ್ತಾಗಿ ಗೋಪಾಲನ ಚಿತ್ರ ಹಾಗೂ ಸಾವಿನ ವರದಿ ಓದುವ ಅವಕಾಶ ಸಿಕ್ಕಿತು. ಅವನು ತಕ್ಷಣ ಅರುಂಧತಿಯನ್ನು ಕೂಗಿ ವಿಷಯ ತಿಳಿಸಿದ.
ಛೆ, ಇಂಥ ಕೆಲಸವಾಗಬಾರ್ದಾಗಿತ್ತು. ಎಂಥ ಹುಟ್ಟಿಗೆ ಎಂತಹ ಸಾವು. ಆದಿ ಮತ್ತು ಅಂತ್ಯಗಳ ವ್ಯತ್ಯಾಸವನ್ನು ಕಂಡು ಕರುಳು ಕಿತ್ತು ಬರುತ್ತೆ ಅನ್ನುವ ಅಭಿಪ್ರಾಯವನ್ನು ದಂಪತಿಗಳು ವ್ಯಕ್ತಪಡಿಸಿದ್ರು. ಅವರುಗಳು ಮತ್ತೇನು ಮಾಡಲು ಸಾಧ್ಯವಾಗಿತ್ತು? ಗೋಪಾಲ ಸ್ವಲ್ಪ ಬುದ್ಧಿವಂತನಾಗಿದ್ದರೆ ಅವನ ಬದುಕು ಚೆನ್ನಾಗಿರ್ತಿತ್ತೇನೋ. ಆದರೆ ಅವರವರ ಹಣೆಬರಹವನ್ನು ಯಾರು ತಾನೇ ತಪ್ಪಿಸಬಲ್ಲರು? ಪ್ರಾಯಶಃ ಇದಕ್ಕೆ ಉತ್ತರ ಭಗವಂತನಿಂದ ಮಾತ್ರ ಸಾಧ್ಯ. ಕೃಷ್ಣರಾಯರು ಸಿಂಹಜೀವಿ ಹಾಗೆ ಬಾಳಿ ಬದುಕಿದವರು. ಅವರ ಮಡದಿ ನಾಗಮ್ಮನವರು ತುಂಬು ಬಾಳು ನಡೆಸಿದವರು. ಅಂತಹವರ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಲ್ಲಿ ಎಷ್ಟು ವ್ಯತ್ಯಾಸ! ಹಿರಿಯವನಾದ ಕೇಶವ ತಾಯಿ ತಂದೆಯ ಜಾಡಿನಲ್ಲೇ ನಡೆದು ಅಭಿವೃದ್ಧಿಯಾದ. ಆದರೆ ಕಿರಿಯ ಮಗ ಗೋಪಾಲ ಅತಂತ್ರನಾಗಿ ಬೆಳೆದ. ಅದರಂತೆ ಅಂತ್ಯದಲ್ಲಿ ಅತಂತ್ರನಾಗೇ ನಡೆದ. ಈ ಲೋಕದಿಂದ. ಒಂದೇ ಹೂವಿನಲ್ಲಿ ಮೃದುತ್ವ ಸುಕುಮಾರತೆಗಳು ಇರುವಂತೆ ಮುಳ್ಳು ಕೂಡ ಇರುತ್ತದೆ ಎನ್ನುವ ತತ್ವವನ್ನು ದೇವರು ಜಗತ್ತಿಗೆ ತಿಳಿಸುತ್ತಿದ್ದಾನೆ ಎನ್ನುವ ಪರಿ ಇದಲ್ಲವೇ? ಇಂತಹ ತತ್ವವನ್ನು ಮನುಷ್ಯರು ಅರ್ಥ ಮಾಡಿಕೊಳ್ಳದಿದ್ದರೆ. Please subscribe the channel, like and share. Thank you.